ಪ್ಯಾಲೆಸ್ತೀನ್ ಮೇಲಿನ ಇಸ್ರೇಲ್ ಆಕ್ರಮಣ ನೂರು ದಿನಗಳನ್ನ ದಾಟಿದೆ. ಆದರೆ ವಿಶ್ವದ ದೊಡ್ಡ ಬಲಾಢ್ಯ ದೇಶಗಳೆಲ್ಲ ಇಸ್ರೇಲ್ ಪರವಾಗಿಯೇ ನಿಂತಿರುವಾಗ ದಕ್ಷಿಣ ಆಫ್ರಿಕಾ ಮಾತ್ರ ಅಸಾಮಾನ್ಯ ದಿಟ್ಟತನ ಹಾಗೂ ಅತ್ಯದ್ಭುತ ಮಾನವೀಯ ಸ್ಪಂದನೆಯನ್ನ ತೋರಿಸಿದೆ. ಪ್ಯಾಲೆಸ್ತೀನ್ನಲ್ಲಿ ಇಸ್ರೇಲ್ನಿಂದ ನರಮೇಧ ನಡೀತಾ ಇದೆ ಅಂತ ಆರೋಪಿಸಿ ದಕ್ಷಿಣ ಆಫ್ರಿಕಾ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಹೂಡಿದೆ. ದಕ್ಷಿಣ ಆಫ್ರಿಕಾ ಅಧ್ಯಕ್ಷ ಸಿರಿಲ್ ರಾಮಫೋಸಾ ಸೇರಿದಂತೆ ಆಫ್ರಿಕಾದ ಹಲವು ಮುಖಂಡರು ಗಾಜಾ ಮತ್ತು ವೆಸ್ಟ್ ಬ್ಯಾಂಕ್ ಮೇಲೆ ಇಸ್ರೇಲ್ ನಡೆಸ್ತಾ ಇರುವಂತಹ ದಾಳಿಯನ್ನ ನರಮೇಧ ಅಂತ ಕರೆದಿದ್ದಾರೆ. ಗಾಜಾದಲ್ಲಿನ ಸ್ಥಿತಿಯ ವಿಚಾರವಾಗಿ ದಕ್ಷಿಣ ಆಫ್ರಿಕಾ ಕಳವಳ ವ್ಯಕ್ತಪಡಿಸಿರೋದು, ಅದು ತೋರಿಸ್ತಾ ಇರುವಂತಹ ನೈತಿಕ ಧೈರ್ಯ ಪ್ರಪಂಚದ ವಿವಿಧೆಡೆ ಈಗ ಭಾರಿ ಚರ್ಚೆ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಮಾಧ್ಯಮಗಳು ಮಾತ್ರ ಭಾರತದಲ್ಲಿನ ಮಡಿಲ ಮೀಡಿಯಾಗಳ ಹಾಗೇನೆ ಈ ವಿಚಾರದಲ್ಲಿ ಮೌನವಾಗಿವೆ. ಅವು ದಕ್ಷಿಣ ಆಫ್ರಿಕಾದ ಆರೋಪಗಳ ಬಗ್ಗೆ ಸುಮ್ಮನಿದ್ದು ಆ ಆರೋಪಗಳಿಗೆ ಇಸ್ರೇಲ್ ನೀಡುವಂತಹ ಉತ್ತರವನ್ನ ಮಾತ್ರ ಪ್ರಸಾರ ಮಾಡ್ತಾ ಇವೆ. ಅಂದ್ರೆ ಭಾರತದ ಮಡಿಲ ಮೀಡಿಯಾಗಳು ಮಾಡಿದ ಹಾಗೆ ಅಂತಾರಾಷ್ಟ್ರೀಯ ಮಡಿಲ ಮೀಡಿಯಾಗಳು ಮಾಡ್ತಾ ಇವೆ. ಮಹಾತ್ಮ ಗಾಂಧೀಜಿಯ ಬಗ್ಗೆ ಭಾಷಣವನ್ನಷ್ಟೇ ಮಾಡುವ ಭಾರತದ ನಾಯಕತ್ವ ಇಸ್ರೇಲ್ ಪರ ನಿಂತಿದೆ ಮತ್ತು ಪ್ಯಾಲೆಸ್ತೀನಿಯರ ಹತ್ಯೆಯನ್ನ ಪರೋಕ್ಷವಾಗಿ ಸಮ್ಮತಿಸ್ತಾ ಇದೆ. ಆದ್ರೆ ದಕ್ಷಿಣ ಆಫ್ರಿಕಾ ಮಾತ್ರ ತನ್ನ ದಿಟ್ಟ ನಡೆಯ ಮೂಲಕ ಭಾರತದ ಗಾಂಧಿಯವರ ಹಾಗೂ ಆಫ್ರಿಕಾದ ನೆಲ್ಸನ್ ಮಂಡೇಲಾ ಅವರ ಮಹಾನ್ ಆದರ್ಶಗಳನ್ನ ಅನುಸರಿಸುವಂತ ಅಸಾಮಾನ್ಯ ಧೈರ್ಯವನ್ನ ತೋರಿಸಿದೆ. ಆದ್ರೆ ಭಾರತಕ್ಕೆ ಯಾಕಿಂಥ ಧೈರ್ಯ ಇಲ್ಲ? ಅದಕ್ಕಿಂತ ಹೆಚ್ಚಾಗಿ ಯಾಕೆ ಭಾರತ ಇಂಥದೊಂದು ನೈತಿಕ ಹೊಣೆಗಾರಿಕೆ ತಾನು ನಿರ್ವಹಿಸಬೇಕಾದದ್ದು ಅಂತ ಭಾವಿಸ್ಲೇ ಇಲ್ಲ? ಇಲ್ಲೊಂದು ವಿಚಾರವನ್ನ ಗಮನಿಸಬೇಕು. ದಕ್ಷಿಣ ಆಫ್ರಿಕಾದಂಥ ದೇಶ ತನ್ನ ಹೊಣೆಗಾರಿಕೆಯನ್ನ ಹಾಗೆ ನಿಭಾಯಿಸ್ತಾ ಇರುವಾಗ ಭಾರತ ತನ್ನ ಬಡ ಕಾರ್ಮಿಕರನ್ನ ಗಾಜಾದಲ್ಲಿ ಕೆಲಸ ಮಾಡೋದಿಕ್ಕೆ ಕಳಿಸ್ಕೊಡೋದಿಕ್ಕೆ ಈಗ ತಯಾರಾಗಿದೆ. ಇಲ್ಲಿ ಇನ್ನೂ ವಿಪರ್ಯಾಸ ಅಂದ್ರೆ, ಹೀಗೆ ಹಿಂಸಾಗ್ರಸ್ತ ದೇಶವೊಂದಕ್ಕೆ ಕಳಿಸ್ಕೊಡಲಾಗುವಂಥ ಕಾರ್ಮಿಕರಿಗೆ ಯಾವುದೇ ಸುರಕ್ಷತೆಯ ಖಾತ್ರಿ ಇಲ್ಲ, ಕೊನೆಗೆ ಉದ್ಯೋಗದ ಖಾತ್ರಿನೂ ಇಲ್ಲ. ಉತ್ತರ ಪ್ರದೇಶ, ಹರಿಯಾಣಗಳಿಂದ ಲಕ್ಷಾಂತರ ಕಾರ್ಮಿಕರನ್ನ ಹೀಗೆ ಯಾವುದೇ ಸುರಕ್ಷತಾ ಕ್ರಮಗಳ ಪಾಲನೆಯೂ ಇಲ್ಲದೆ ಕಳಿಸ್ಕೊಡಲು ಮುಂದಾಗಿರೋದಕ್ಕೆ All India Trade Union Congress ಅಂದ್ರೆ ಎಐಟಿಯುಸಿ ತಕರಾರು ತೆಗೆದಿದೆ. ಗಾಜಾ, ವೆಸ್ಟ್ ಬ್ಯಾಂಕ್ನಲ್ಲಿ ಕೆಲಸಕ್ಕಾಗಿ ಕಳಿಸಲಾಗುವ ಈ ಕಾರ್ಮಿಕರಿಗೆ ಆಕರ್ಷಕ ಸಂಬಳದ ಆಮಿಷ ಇದೆ ಅಷ್ಟೇ, ಆದ್ರೆ ಸುರಕ್ಷತೆಯ ಭರವಸೆನೇ ಇಲ್ಲ. ಯಾವುದೇ ವಿಮೆ, ವೈದ್ಯಕೀಯ ವಿಮೆಯಂಥ ಸೌಲಭ್ಯ ಅವರಿಗಿಲ್ಲ, ಉದ್ಯೋಗದ ಖಾತ್ರಿ ಕೂಡ ಇಲ್ಲ. ಕೆಲಸಗಾರರು ತಾವೇ ಟಿಕೆಟ್ ಹಣವನ್ನ ಭರಿಸಬೇಕು, ಅಲ್ಲದೆ ಹತ್ತು ಸಾವಿರ ರೂಪಾಯಿ ಪ್ರತ್ಯೇಕ ಶುಲ್ಕವನ್ನ ಕೊಡಬೇಕು. ಒಂದು ಲಕ್ಷ ಕಾರ್ಮಿಕರನ್ನ ಹೀಗೆ ವಿಮೆ ಸೌಲಭ್ಯ ಇಲ್ಲದೆ, ಅದು ಯುದ್ಧ ನಡೀತಾ ಇರುವಲ್ಲಿ ಕಳಿಸ್ತಾ ಇರೋದು ಅಂತಂದ್ರೆ ಏನು? ಇಲ್ಲಿ ಕೋಟಿ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದವರು ಈಗ ದುಡಿಯಲು ಕೆಲಸಕ್ಕಾಗಿ ಅಂಗಲಾಚುವ ಅಮಾಯಕರನ್ನ ಯುದ್ಧ ಪೀಡಿತ ದೇಶಕ್ಕೆ ಹಿಂಡು ಹಿಂಡಾಗಿ ಕಳಿಸ್ತಾ ಇದ್ದಾರೆ. ಇಂಥದೊಂದು ಮರ್ಜಿಯಲ್ಲಿ ಭಾರತ ಬೀಳದೆ ಹೋಗಿದ್ರೆ ದಕ್ಷಿಣ ಆಫ್ರಿಕಾದ ಹಾಗೇನೆ ಇಸ್ರೇಲ್ ವಿರುದ್ಧ ದಿಟ್ಟತನ ತೋರ್ಬಹುದಿತ್ತೇನು?
ಇಸ್ರೇಲ್ ಯುದ್ಧವನ್ನು ತಕ್ಷಣ ನಿಲ್ಲಿಸಬೇಕು ಅಂತ ಆದೇಶ ನೀಡಲು ದಕ್ಷಿಣ ಆಫ್ರಿಕಾ ಅಂತಾರಾಷ್ಟ್ರೀಯ ನ್ಯಾಯಾಲಯವನ್ನ ಕೇಳಿದೆ. ಒಂದು ಕಡೆ ಭಾರೀ ಶಕ್ತಿವಂತ ರಾಷ್ಟ್ರಗಳು, ಇನ್ನೊಂದು ಕಡೆ ದಕ್ಷಿಣ ಆಫ್ರಿಕಾ, ನಮೀಬಿಯಾದಂಥ ದೇಶಗಳು ನಿಂತಿವೆ. ನರಮೇಧದ ವಿರುದ್ಧ ಅವು ಧ್ವನಿ ಎತ್ತುತ್ತಾ ಇರೋದು, ಮಂಡೇಲ ಆದರ್ಶವನ್ನು ಪಾಲಿಸುವ ಎದೆಗಾರಿಕೆ, ದಿಟ್ಟತನ ತೋರಿಸ್ತಾ ಇರೋದು ಸಣ್ಣ ಮಾತಲ್ಲ. ದಕ್ಷಿಣ ಆಫ್ರಿಕಾದ ನುರಿತ ಕಾನೂನು ತಂಡ ಎಲ್ಲ ಪುರಾವೆಗಳೊಂದಿಗೆ ಹೇಗೆ ಇಸ್ರೇಲ್ ನರಮೇಧದಲ್ಲಿ ತೊಡಗಿದೆ ಅನ್ನೋದನ್ನ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಂದೆ ವಿವರಿಸಿದೆ. ದಕ್ಷಿಣ ಆಫ್ರಿಕಾದ ಈ ನಡೆ ಈಗ ಜಾಗತಿಕವಾಗಿ ಭಾರಿ ಪ್ರಶಂಸೆಗೆ ಪಾತ್ರ ಆಗಿದೆ. ಎಲ್ಲ ಬಲಿಷ್ಠ ದೇಶಗಳು ಕೈ ಕಟ್ಟಿ ಕೂತಿರುವಾಗ ಆ ದೇಶ ಪ್ಯಾಲೆಸ್ತೀನ್ನ ಕೈ ಹಿಡಿದು ನಿಮ್ ಜೊತೆ ನಾವಿದ್ದೇವೆ ಅಂತ ಧೈರ್ಯವನ್ನ ತುಂಬಿ ಇಸ್ರೇಲ್ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಿರೋದು ಭಾರಿ ದೊಡ್ಡ ಬೆಳವಣಿಗೆ. ಮಾನವೀಯವಾಗಿ, ರಾಜತಾಂತ್ರಿಕವಾಗಿ ದಕ್ಷಿಣ ಆಫ್ರಿಕಾ ತೋರಿಸಿರುವಂತಹ ಈ ಧೈರ್ಯ ಹಾಗೂ ಸ್ಪಂದನೆ ಇತಿಹಾಸದಲ್ಲಿ ಒಂದು ಅನನ್ಯ ಮಾನವೀಯ ಕ್ರಮವಾಗಿ ದಾಖಲಾಗಲಿದೆ. ದಕ್ಷಿಣ ಆಫ್ರಿಕಾದ ಈ ದಿಟ್ಟತನ ಹಾಗೂ ಮಾನವೀಯತೆಯನ್ನ ಬಿಂಬಿಸುವಂತಹ ಪೋಸ್ಟರ್ಗಳು, ಮೀಮ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ನಾಯಕತ್ವ ಅಂತಂದ್ರೆ ಯಾರೋ ನಾಲ್ಕು ಶಕ್ತಿವಂತರ ಹಿಂದೆ ನಿಂತು ತಲೆ ಅಲ್ಲಾಡಿಸೋದಲ್ಲ, ದಕ್ಷಿಣ ಆಫ್ರಿಕಾದ ಹಾಗೆ ದಿಟ್ಟತನವನ್ನ ತೋರ್ಬೇಕು ಅಂತ ಶ್ಲಾಘಿಸುವಂತಾಗಿದೆ. ಆಫ್ರಿಕಾದ ಬಳಿ ಭಯಂಕರ ಆಯುಧಗಳಿಲ್ಲ, ಕೃತಕ ಬುದ್ಧಿಮತ್ತೆಯ ಅತ್ಯಾಧುನಿಕ ತಂತ್ರಜ್ಞಾನದ ದೊಡ್ಡ ಬಲ ಇಲ್ಲ. ಆದ್ರೆ ಭಾವನಾತ್ಮಕವಾಗಿ ಪ್ಯಾಲೆಸ್ತೀನಿಯನ್ರೊಂದಿಗೆ ಅದು ನಿಲ್ಲೋದು ಬಹಳ ದೊಡ್ಡ ವಿಚಾರ. ಆದ್ರೆ ಅಂತಾರಾಷ್ಟ್ರೀಯ ಮೀಡಿಯಾಗಳಲ್ಲಿ ದಕ್ಷಿಣ ಆಫ್ರಿಕಾದ ಈ ಕೆಲಸದ ವಿವರವೇ ಪ್ರಸಾರವಾಗಲಿಲ್ಲ. ಹಲವಾರು ಪ್ಯಾಲೆಸ್ತೀನ್ ಪತ್ರಕರ್ತರು ಯುದ್ಧದ ವರದಿಗಾರಿಕೆಯಲ್ಲಿ ತೊಡಗಿದ್ದಾಗಲೇ ಬಲಿಯಾಗಿ ಹೋದ್ರು. ಅವರ ಬಗ್ಗೆ ಕೂಡ ಈ ಮೀಡಿಯಾಗಳು ಮಾತನಾಡೋದಿಲ್ಲ. ಗಾಜಾ ಮೇಲೆ ಯುದ್ಧ ಶುರುವಾಗಿ ನೂರು ದಿನಗಳೇ ಕಳೆದು ಹೋಗಿವೆ. ಇಪ್ಪತ್ನಾಲ್ಕು ಸಾವಿರ ಜನರು ಸಾವಿಗೀಡಾಗಿದ್ದಾರೆ. ಅವರಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಮಕ್ಕಳೇ ಆಗಿದ್ದಾರೆ. ಅರವತ್ತು ಸಾವಿರ ಮಂದಿ ಗಾಯಗೊಂಡಿದ್ದಾರೆ. ಆದ್ರೆ ಜಗತ್ತಿನ ಬಹುಭಾಗ ಇದಕ್ಕೆ ವ್ಯಥೆನೇ ಪಡ್ತಾ ಇಲ್ಲ. ಒಂದು ವರ್ಗದ ಒಂದು ನಿರ್ದಿಷ್ಟ ಸಮುದಾಯದ ಜನರ ಸಾವು ನೋವಿಗೆ ಈ ಜಗತ್ತಿನ ಎದೆ ಕಲುಕ್ತಾನೆ ಇಲ್ಲ. ಅಲ್ಲೀಗ ಹಸಿವಿನಿಂದ ಸಾಯ್ತಾ ಇದ್ದಾರೆ. ಆಡಿಕೊಂಡು ಸಂಭ್ರಮಿಸಬೇಕಿದ್ದಂಥ ಮಕ್ಕಳು ಜೈಲಲ್ಲಿ ಬಂದಿ ಆದವರ ಹಾಗೆ ಬದುಕಬೇಕಾಗಿದೆ. ಊಟ ಹೊತ್ತು ಗಾಡಿ ಬಂದ್ರೆ ಒಮ್ಮೆಲೆ ಸಾವಿರಾರು ಜನ ಮುಗಿಬೀಳುವಂತಹ ಸ್ಥಿತಿ ಇದೆ. ಎಷ್ಟೋ ಮಂದಿಗೆ ಊಟನೇ ಸಿಗದಂಥ ಸನ್ನಿವೇಶ. ಒಂದು ಕಡೆ ಬಂದೂಕು, ಇನ್ನೊಂದು ಕಡೆ ಹಸಿವು, ಸಾವು ನಿಷ್ಕರಣೆ. ಇದರ ನಡುವೆಯೇ ಚಳಿ ಮಳೆಗೆ ತತ್ತರಿಸುತ್ತಾ ಬದುಕಬೇಕಾಗಿದೆ. ಪ್ಯಾಲೆಸ್ತೀನಿಯನ್ರ ಪರವಾಗಿ ಜಗತ್ತಿನ ಹಲವೆಡೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ನಡೆದಿವೆ. ಆದ್ರೆ ಮೀಡಿಯಾಗಳಿಗೆ ಮಾತ್ರ ಅಂಥವರ ಪರ ಧ್ವನಿ ಎತ್ತುವಂಥ ತಾಕತ್ತಿಲ್ಲ. ಜಗತ್ತಿನ ದೊಡ್ಡ ದೇಶಗಳೆಲ್ಲ ಇಸ್ರೇಲ್ ಜೊತೆಗಿವೆ. Bangladesh, Malaysia, Bolivia, Turkey, Namibia, Yemen ದೇಶಗಳು ದಕ್ಷಿಣ ಆಫ್ರಿಕಾ ಜೊತೆ ನಿಂತಿವೆ. ದೊಡ್ಡ ದೊಡ್ಡ ದೇಶಗಳ ಎದುರಲ್ಲಿ ಈ ಸಣ್ಣ ಸಣ್ಣ ದೇಶಗಳು ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ ದಿಟ್ಟತನದಿಂದ ನಿಂತಿವೆ. Argentina, Chile, Peru, Spain, Ireland ಕೂಡ ಕೆಲ ಸಮಯದಿಂದ ಇಸ್ರೇಲ್ ನಡೆಯನ್ನ ಟೀಕೆ ಮಾಡ್ತಾ ಇವೆ.
ಕೊಲಂಬಿಯಾ ಅಧ್ಯಕ್ಷರು ಹೇಳಿರುವ ಮಾತೊಂದು ಇಲ್ಲಿ ಬಹಳ ಮಹತ್ವದಾಗಿದೆ. ಇಂದು ಯಾರಾದರೂ ನೊಬೆಲ್ ಶಾಂತಿ ಪಾರಿತೋಷಕಕ್ಕೆ ಅರ್ಹರು ಅಂತ ಅನ್ನೋದಾದ್ರೆ ಪ್ಯಾಲೆಸ್ತೀನ್ ಜನರ ಪರ ನಿಲ್ಲೋ ಮೂಲಕ ನರಹತ್ಯೆ ಕಾರಣಕ್ಕೆ ನೇತನ್ಯಾಹು ವಿರುದ್ಧ ಮೊಕದ್ದಮೆ ದಾಖಲಿಸಿರುವಂತಹ ದಕ್ಷಿಣ ಆಫ್ರಿಕಾದ ಕಾನೂನು ತಂಡ ಅಂತ ಹೇಳಿದ್ದಾರೆ. ಇನ್ನೊಂದ್ ಕಡೆ ಚೀನಾ ಕೂಡ ಪ್ಯಾಲೆಸ್ತೀನ್ ಪರ ನಿಂತಿದೆ. ಯುದ್ಧ ವಿರಾಮಕ್ಕೆ ಅದು ಇಸ್ರೇಲ್ ಅನ್ನ ಆಗ್ರಹಿಸಿದೆ. ಭಾರತಕ್ಕೆ ಮಾತ್ರ ಇಂಥದೊಂದು ದಿಟ್ಟತನವೇ ಇಲ್ವಾಗ ಹೋಯ್ತಾ? ದಕ್ಷಿಣ ಆಫ್ರಿಕಾ ಜನವರಿ ಹನ್ನೆರಡರಂದು ತಾಸುಗಟ್ಟಲೆ ತನ್ನ ವಾದವನ್ನ ಮಂಡಿಸಿದೆ. ಆಗಸ್ಟ್ ಏಳರಿಂದ ಗಾಜಾ ಪಟ್ಟಿಯ ಮೇಲೆ ಏನೇನಾಯಿತು ಅನ್ನೋದನ್ನ ಅದು ವಿವರಿಸಿದೆ. ಹೇಗೆ ಇಸ್ರೇಲ್ ನರಮೇಧದಲ್ಲಿ ತೊಡಗಿದೆ ಅನ್ನೋದನ್ನ ಅದು ಐದು ಕಾರಣಗಳೊಂದಿಗೆ ವಿವರಿಸಿದೆ. ಮೊದಲನೇದಾಗಿ, ಎಲ್ಲಾ ಪ್ಯಾಲೆಸ್ತೀನಿಯನ್ರನ್ನ ಕೊಲ್ಲಲಾಗ್ತಾ ಇದೆ, ಮಕ್ಕಳನ್ನು ಬಿಡದೆ ಕೊಲ್ಲಲಾಗ್ತಾ ಇದೆ. ಎರಡು, ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ನಿರಾಕರಿಸಲಾಗಿದೆ. ಮೂರನೇದಾಗಿ, ಇಸ್ರೇಲ್ ಅಮಾನವೀಯವಾಗಿ ನಡೆದುಕೊಂಡಿದೆ. ಇಪ್ಪತ್ನಾಲ್ಕು ಗಂಟೆಯೊಳಗೆ ಆಸ್ಪತ್ರೆ ಖಾಲಿ ಮಾಡೋದಕ್ಕೆ ಅದು ಆದೇಶವನ್ನ ಕೊಟ್ಟಿತ್ತು. ಗಾಜಾದಲ್ಲಿ ಕುಡಿಯೋದಕ್ಕೂ ನೀರಿಲ್ಲದಂತಹ ಸ್ಥಿತಿ ಉಂಟಾಗಿದೆ. ನಾಲ್ಕು, ಗಾಜಾದ ಆರೋಗ್ಯ ವ್ಯವಸ್ಥೆಯನ್ನ ಕೂಡ ಹಾಳು ಮಾಡಿದೆ. ಐದನೇದು, ಗರ್ಭಿಣಿಯರಿಗೆ ಅಗತ್ಯ ಸೌಲಭ್ಯವನ್ನು ನಿರಾಕರಿಸಲಾಗಿದೆ. ಮಕ್ಕಳಿಗೆ ಜನ್ಮ ನೀಡುವಂತಹ ಅವಕಾಶವನ್ನ ಹೀಗೆ ನಿರಾಕರಿಸೋದು ಕೂಡ ಒಂದು ಬಗೆಯ ನರಹತ್ಯೆ. ದಕ್ಷಿಣ ಆಫ್ರಿಕಾ ದೂರಿಗೆ ಉತ್ತರ ಕೊಟ್ಟಿರುವಂತಹ ಇಸ್ರೇಲ್ ಆತ್ಮರಕ್ಷಣೆಯ ನೆಪವನ್ನ ಹೇಳಿದೆ. ಗಾಜಾ ಜನರ ಇವತ್ತಿನ ಸ್ಥಿತಿಗೆ ಹಮಾಸ್ ಕಾರಣ ಅನ್ನೋದು ಅದ್ರ ವಾದ. ದಕ್ಷಿಣ ಆಫ್ರಿಕಾ ಕೊಡ್ತಾ ಇರೋದು ತಪ್ಪು ಚಿತ್ರಣ, ಹಮಾಸ್ ದಾಳಿಗೆ ಸಹಕರಿಸುವುದರ ಭಾಗವಾಗಿ ಅದು ಹೀಗೆ ಮಾಡ್ತಾ ಇದೆ ಅಂತ ಇಸ್ರೇಲ್ ಹೇಳಿದೆ. ಯುದ್ಧ ಶುರು ಮಾಡಿದ್ದು ತಾನಲ್ಲ, ಹಮಾಸ್ ಅಂತ ಹೇಳ್ತಾ ಇದೆ ಅದು. ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಂದೆ ದಕ್ಷಿಣ ಆಫ್ರಿಕಾ ಸುಳ್ಳು ಹೇಳಿದೆ ಅಂತ ಇಸ್ರೇಲ್ ಪ್ರಧಾನಿ ನೇತನ್ಯಾಹು ಆರೋಪಿಸಿದ್ದಾರೆ. ಅಮೆರಿಕಾದಲ್ಲೂ ಇಸ್ರೇಲ್ ವಿರೋಧಿ ಪ್ರತಿಭಟನೆಗಳು ನಡೆದಿವೆ. ಅಮೆರಿಕ ಇಸ್ರೇಲ್ ವಿರುದ್ಧ ಮಾತನಾಡಿದೆ, ಆದ್ರೂ ಅದರ ಪರವಾಗಿನೇ ನಿಂತಿದೆ. ಇದೆಲ್ಲದರ ನಡುವೆ ಹೇಗ್ ಮೀಡಿಯಾಗಳ ನೈತಿಕತೆ ಸತ್ತು ಹೋಗಿದೆ ಅನ್ನೋದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಗಾಜಾದಲ್ಲಿ ಆ ಪತ್ರಕರ್ತರು ಹೇಗೆ ಸಾವಿಗೆ ಎದೆಯೊಡ್ಡಿ ನಿಂತಿದ್ರು, ಆದ್ರೆ ಇಲ್ಲಿನ ಪತ್ರಕರ್ತರು ಹೇಗೆ ಭಟ್ಟಂಗಿತನದಲ್ಲಿ ತೊಡಗಿದ್ದಾರೆ. ಮತ್ತು ಒಂದು ವಿಚಾರವನ್ನ ಇಲ್ಲಿ ಗಮನಿಸಬೇಕಾಗಿದೆ. ದಕ್ಷಿಣ ಆಫ್ರಿಕಾ ಇಂಥದ್ದೊಂದು ಹೆಜ್ಜೆ ತೆಗೆದುಕೊಂಡ ಬೆನ್ನಲ್ಲೇ ವಸಾಹತು ಕಾಲದಲ್ಲಿ ಏನಾಗಿತ್ತು ಅನ್ನೋದು ಕೂಡ ಮುನ್ನೆಲೆಗೆ ಬಂದಿದೆ. ಜರ್ಮನಿ ಇಸ್ರೇಲ್ ಅನ್ನ ಬೆಂಬಲಿಸ್ತಾ ದಕ್ಷಿಣ ಆಫ್ರಿಕಾವನ್ನ ಗುರಿ ಮಾಡಿದಾಗ ನಮೀಬಿಯಾದ ಅಧ್ಯಕ್ಷರು ಜರ್ಮನಿಯ ನರಮೇಧವನ್ನ ಬಹಿರಂಗಪಡಿಸುವ ಲಿಖಿತ ಹೇಳಿಕೆಯನ್ನ ನೀಡಿದ್ದಾರೆ. ಅವತ್ತು ನಮೀಬಿಯ ನೆಲದಲ್ಲಿ ನರಹತ್ಯೆ ಮಾಡಿದಂತಹ ಜರ್ಮನಿ ಇವತ್ತಿನವರೆಗೂ ಅದ್ರ ಬಗ್ಗೆ ಪ್ರಾಯಶ್ಚಿತ್ತ ಪಟ್ಟಿಲ್ಲ, ಕ್ಷಮೆ ಕೇಳಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಶಾಂತಿಯ ಸಮರ್ಥಕರು ಯಾರು ಗಾಜಾದಲ್ಲಿ ಆಗ್ತಾ ಇರೋದು ಸರಿ ಅಂತ ಸಮರ್ಥಿಸಿಕೊಳ್ಳೋದಿಲ್ಲ ಅಂತ ನಮೀಬಿಯಾ ಅಧ್ಯಕ್ಷರು ಹೇಳಿದ್ದಾರೆ. ಜಗತ್ತಿನ ದೊಡ್ಡ ನಾಯಕರೆಲ್ಲ ತಮ್ಮ ನೈತಿಕ ಹೊಣೆಗಾರಿಕೆಯಿಂದ ಓಡಿ ಹೋಗ್ತಾ ಇರುವಾಗ ದಕ್ಷಿಣ ಆಫ್ರಿಕಾ, ನಮೀಬಿಯಾದಂಥ ದೇಶಗಳು ಮಾತ್ರನೇ ತಪ್ಪನ್ನ ತಪ್ಪು ಅಂತ ದಿಟ್ಟವಾಗಿ ಹೇಳ್ತಾ ಇವೆ. ಈಗ ಅನೇಕರು ಕೇಳ್ತಾ ಇರುವಂತಹ ಪ್ರಶ್ನೆ, ಗಾಂಧಿಯ ದೇಶ ಎಲ್ಲಿದೆ, ಯಾಕದಕ್ಕೆ ಇಂಥ ನೈತಿಕ ಶಕ್ತಿ ಇಲ್ವಾಗ ಹೋಗಿದೆ ಅನ್ನೋದು. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.